ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಬೆಂಗಳೂರುನಗರಕ್ಕೆ ಮತ್ತೆ ಕೋವಿಡ್ಮತ್ತೆ ಗೋಚರ, ಎಚ್ಚರವಿರಲಿ ಎಚ್ಚರವಿರಲಿ. ವಾರ್ತೆ ವಿವರ. ಬೆಂಗಳೂರು ರಾಜಧಾನಿ ಬೆಂಗಳೂರಿನಲ್ಲಿ ಕೋವಿಡ್ ನೈನ್ಟೀನ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿ ಏರುತ್ತಿದ್ದು, ಪ್ರಸ್ತುತ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಟ್ಟು ಹತ್ತೊಂ ಎಪ್ಪತ್ತೊಂದು ಪ್ರಕರಣಗಳು ಪತ್ತೆಯಾಗಿವೆ ಎಂದು ಬಿಬಿಎಂಪಿ ಮುಖ್ಯ ಆಯುಕ್ತರು ಮಹೇಶ್ವರ ರಾವ್ ಅವರು ತಿಳಿಸಿದ್ದಾರೆ. ಮಹಾದೇವಪುರ ಮತ್ತು ದಕ್ಷಿಣ ವಲಯದಲ್ಲಿ ಹೆಚ್ಚು ಪ್ರಕರಣಗಳು ವರದಿಯಾಗಿವೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಮುಖ್ಯ ಆಯುಕ್ತರು, ಕೋವಿಡ್ ಕುರಿತು ಆರೋಗ್ಯ ಇಲಾಖೆ ಮುಂದಿನ ಸೂಚನೆಗಾಗಿ ನಾವು ಕಾಯುತ್ತಿದ್ದೇವೆ. ಸದ್ಯಕ್ಕೆ ಎಸ್ ಎ ಐ ಪ್ರಕರಣಗಳ ಸ ಮೇಲೆ ವಿಶೇಷ ಗಮನ ಹರಿಸುತ್ತೇವೆ. ನಮ್ಮ ವ್ಯಾಪ್ತಿಯಲ್ಲಿ ಈಗ ಒಟ್ಟು ಎಪ್ಪತ್ತೊಂದು ಪ್ರಕರಣಗಳು ಪತ್ತೆಯಾಗಿವೆ ಎಂದು ಹೇಳಿದ್ದಾರೆ. T K J news India ವಾಹಿನಿ, ಬೆಂಗಳೂರು.
ನಮ್ಮ ಹತ್ರ total seventy one cases are reported, active cases have been reported, but seventy one.
ಎಪ್ಪತ್ತ ಒಂದು B B M P.
But according to preliminary advice, we are not we are not very uh, th- that doesn't seem to be much of virulence or anything in these cases. It is just like self-limiting kind of issue. But uh, we'll wait for further instructions from uh, government. Because government ಏನ್ ತೀರ್ಮಾನ ಮಾಡ್ತಾರೆ ಅದರ ಆಧಾರದ ಮೇಲೆ ನಾವು ಮುಂದೆ ಕೆಲಸ ಮಾಡ್ತೀವಿ. ಸೌತ್ ಮತ್ತೆ ಮಹದೇವಪುರದಲ್ಲಿ sixteen and fourteen cases we have got recorded. There is no advice to that effect of requirement to have home isolation also.
Sir, ಮುಂಜಾಗ್ರತಾ ಕ್ರಮ ಏನು ತೆಗೆದುಕೊಳ್ತಾ ಸರ್ ಬಿಬಿಎಂಪಿಯಿಂದ?
ಈಗ ಸದ್ಯಕ್ಕೆ we will wait for advice from the state, because as of now government is saying that you just test for COVID if there are any SARI cases to see how things are moving.
Channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.